ಬೇಕು ಪ್ಲೀಸ್. ಚಾಕ್ನ ಸಿನಿಮಾದ ಪೋಸ್ಟರ್ ಅನಾವರಣಗೊಂಡಿದೆ. ಆ, ಮೇಲ್ನೋಟಕ್ಕೆ ಇದು ಆ, ಯಮಧರ್ಮ ರಾಯ ಜೊತೆಗೆ ಚಾಕ್ನ ಅಂದ್ರೆ ಸುಟ್ಟದ ಮಾಂಸ ತರ ಕಾಣಿಸ್ತದೆ. ಚಾಕ್ನ ಅಂದ್ರೆ ನಿಮ್ಗೆಲ್ರೂ ತುಂಬಾ ಫ್ಯಾಮಿಲಿಯರ್ ಇರುತ್ತೆ, ಕಲಾಸಿಪಾಳ್ಯದ ಸಾಲು ಸಾಲು ಚಾಕ್ನ ಅಂಗಡಿಗಳು. ಸೊ ಬದಲಾದ ಕಾಲಕ್ಕೆ ಈಗ ಬಾರ್ಬಿಕ್ಯೂ ಅಂತ ಮಾಡಿಫಿಕೇಶನ್ ಆಗಿದೆ. ಆದ್ರೆ ಈ ಚಾಕ್ನ ಏನ್ ಹೇಳೋದಕ್ಕೆ ಹೊರಟಿದೆ ಅಂತ ನಮ್ಮ ಚಿತ್ರತಂಡನೇ ನಿಮ್ಮೊಂದಿಗೆ ಹಂಚ್ಕೊಳ್ತಾರೆ.
ಪಾಳ್ಯ ಎಲ್ರಿಗೂ ನೆನಪು ಬರುತ್ತೆ. ಅದ್ರದ್ದು ಒಂದು ಹಳೆ ಹಿಸ್ಟ್ರಿ ಇದೆ. ಸಾರಾಯಿ ಅಂಗಡಿ ಇದ್ದಾಗಿಂದ ಕಲಾಸಿಪಾಳ್ಯದಲ್ಲಿ ಚಾಕ್ನ. ಈಗ ಈಗ ಸಾರಾಯಿ ಅಂಗಡಿ ಹೋಗಿ ಬ್ರಾಂದಿ ಆ ಥರ ಬಂದಿದೆ. ಆದರೂ ಚಾಕ್ನ ಅಂಗಡಿ ಇನ್ನೂ ಅಲ್ಲಿ ಫೇಮಸ್ ಆಗಿ ನಡೀತಾ ಇದೆ. ಒಂದು ಕುರಿ ಒಳಗೆ ಇರುವ ಮೂಳೆಯಿಂದ ಹಿಡಿದು ಲಿವರ್, ಬೋಟಿ, ಕಿಡ್ನಿ ಈ ಥರ ಪ್ರತಿಯೊಂದು ಅಲ್ಲಿ ಚಾಕ್ನ ಮಾಡಿ ಅದು ಒಂದು ವ್ಯಾಪಾರವಾಗಿ ನಡೀತಿದೆ. ಈ ಒಂದು ಕಾನ್ಸೆಪ್ಟಲ್ಲಿ ಚಾಕ್ನ ಅಂದರೆ ಮನುಷ್ಯ, ನಾವು ಕುರಿನ ಹೇಳೋದಕ್ಕೆ ಮುಂಚೆ ಮನುಷ್ಯರ ಹೊಟ್ಟೆ ಒಳಗೇನೂ ಅದೇ ಸೇಮ್ ಇರುತ್ತೆ. ಸೊ ತಪ್ಪು ಮಾಡಿದ್ರೆ ಶಿಕ್ಷೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಒಳ್ಳೇದು ಮಾಡಿದ್ರೆ ದೇವರು ಬರ್ತಾನೆ ಅಂತಾರೆ, ಕೆಟ್ಟದ್ದು ಮಾಡಿದ್ರೆ ಯಮನೇ ಬಂದು ಮುಂದೆ ನಿಂತ್ ನಿಂತ್ಕೊಳ್ತಾನೆ. ಸೊ ಪನಿಷ್ಮೆಂಟ್ ಕೊಡೋಕ್ಕೆ ನಮ್ಮ ಸಮಾಜದಲ್ಲಿ ನಾನು ನನ್ನ ಕಣ್ಣಿಂದ ನೋಡಿರುವ ವಿಷಯಗಳನ್ನು, ಅದು ನಿಜವಾಗಿ ನಡೆದಿರೋ ಕೆಲವೊಂದು ಘಟನೆಗಳನ್ನು ಈ ಕಥೆಯಲ್ಲಿ ಸೇರಿಸಿದ್ದೀನಿ. ಸುಮಾರು ಮೂವತ್ತ್ಮೂರು ವರ್ಷದಿಂದ ನಾನು ಸಮಾಜ ಸೇವೆ ಮಾಡ್ತಿದ್ದೀನಿ. ನಂದು ಒಂದು ಟ್ರಸ್ಟ್ ಕೂಡ ಇದೆ. ನನ್ನ ಟ್ರಸ್ಟಲ್ಲಿ ಒಂದು ಇಪ್ಪತ್ತ್ಮೂರು ಜನನೂ ಇದ್ದಾರೆ. ಸೊ ವರ್ಷಕ್ಕೊಂದ್ಸರಿ ನಾವು ನಮ್ಮ ಟ್ರಸ್ಟ್ ಪರವಾಗಿ ಕಾರ್ಯಕ್ರಮಗಳು ನಡೆಸಿ ನಾವು ಸಮಾಜ ಸೇವೆ ಮಾಡ್ತಿದ್ದೀವಿ. ಆ- ಆ ಒಂದು ರನ್ನಿಂಗ್ನಲ್ಲಿ ಈ ಒಂದು ಸಿನಿಮಾ ಮಾಡಲೇಬೇಕು ಅಂತ ಒಂದು ಕಥೆನ ನಾನು ಚೂಸ್ ಮಾಡಿದೆ. ಇದು ರಿಯಲ್ ತಮಿಳ್ನಾಡಲ್ಲಿ ನಡೆದಿರೋ ಒಂದು, ಆ, ಪಾಂಡಿಚೇರಿನಲ್ಲಿ ನಡೆದಿರೋ ಒಂದು ವಿಷಯ. ಸೊ ಅದನ್ನ ನಮ್ಮ ಬ್ಯಾಂಗ್ಳೂರಿನಲ್ಲಿ ಕಣ್ಣಿಂದ ನೋಡಿರೋ ಕೆಲವೊಂದು ವಿಷಯಗಳನ್ನು ಮಿಕ್ಸ್ ಮಾಡಿ ಈ ಚಾಕ್ನ ಅಂತ ಟೈಟಲ್ ಕ್ರಿಯೇಟ್ ಮಾಡಿ ಅದಕ್ಕೆ ಸ್ಕ್ರೀನ್ ಪ್ಲೇ ಮಾಡಿದ್ದೀವಿ. ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ಗಳು ನೆಗೆಟಿವ್ ಕ್ಯಾರೆಕ್ಟರ್ಗಳಾಗಿ ಇರುತ್ತೆ.
ಒಂದು ಎಕ್ಸಾಂಪಲ್, ಗಾಂಜಾ ಹೊಡೆಯೋರು ಈಗೆಲ್ಲ ಯಾಕೆ ಥರ ಗಲ್ಲಿ ಗಲ್ಲಿಗೆ ಗಾಂಜಾದು ಫಾರ್ವರ್ಡ್ ಆಗಿ ಹೋಗ್ತಿದೆ ಅನ್ನೋದು ಗೊತ್ತಿರುತ್ತೆ. ಎರಡನೇದು ರಾಬ್ರಿ. ನಮ್ಮ ಬ್ಯಾಂಗ್ಳೂರ್ ಅಂತ ನಾವು ಹೇಳೋದಕ್ಕಿಂತ ನಾರ್ತ್ ಇಂಡಿಯನ್ಸ್ ಕಡೆಯಿಂದನೂ ಈ ರಾಬ್ರಿದು ಎಫೆಕ್ಟ್ಗಳು ಯಾವ ಥರ ಇದೆ ಅನ್ನೋದು ನಾವು ದಿನ ಪೇಪರಲ್ಲಿ ನೋಡಿರ್ತೀವಿ. ಇದರಲ್ಲಿ ರೇಪಿಸ್ಟ್ಗಳು ಸಂಜೆ ಮೇಲೆ ಹೆಣ್ಮಕ್ಳಿಗೆ ಆಗೋ ಒಂದು ಒಂದು ಇನ್ಸಿಡೆಂಟ್ಗಳು ಯಾವ ಥರ ಇದೆ, ಈ ಇಂಥ ಒಂದು ಮೆಸೇಜ್ನ ಇವರು ಎಲ್ಲ ಒಂದು ಕಡೆ ಸೇರಿದ್ರೆ, ಇಂಥ ನಾಲ್ಕು ನೆಗೆಟಿವ್ ಕ್ಯಾರೆಕ್ಟರ್ಗಳು ಒಂದು ಕಡೆ ಸೇರಿದ್ರೆ ಅವ್ರದ್ದು ಪ್ಲಾನಿಂಗ್ ಯಾವ ಥರ ಇರುತ್ತೆ, ಅದನ್ನ ಯಾವ ಥರ ಅವರು ಮೂಮೆಂಟ್ಸ್ ತಗೊಳ್ತಾರೆ. ಸೊ ದುಡ್ಡುಗೋಸ್ಕರ, ಎಣ್ಣೆಗೋಸ್ಕರ, ಗಾಂಜಾಗೋಸ್ಕರ, ಹೆಣ್ಮಕ್ಳಿಗೋಸ್ಕರ ಇವರು ಆ ನಿಶಾದಲ್ಲಿ ಮಾಡೋದು ಪ್ರತಿಯೊಂದು ಒಂದರಿಂದ ಒಂದು ತಪ್ಪು, ಸಣ್ಣದಿಂದ ದೊಡ್ಡ ಮಟ್ಟಕ್ಕೆ ಹೋದ್ರೆ ಅದಕ್ಕೆ ಶಿಕ್ಷೆ ಕಾನೂನು ಏನೇ ಇದ್ರೂ ಕೂಡ ಏನ್ ಬರುತ್ತೆ, ಏನಾಗುತ್ತೆ. ಸೊ ಇಂಡಿಯಾದಲ್ಲಿ ಇಂಥ ಒಂದು ಘಟನೆಗಳು ನಡೆಯುವಾಗ ಅದಕ್ಕೆ ಶಿಕ್ಷೆಗಳು ಅನ್ನೋದು ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಹದಿನಾಲ್ಕು ವರ್ಷ ಅಂತ ಇದ್ರೂ ಕೂಡ ನಮ್ಮ ಅರಬ್ ಕಂಟ್ರಿನಲ್ಲಿ ಯಾವ ತರ ಶಿಕ್ಷೆಗಳು ಇರುತ್ತೋ ಅಂತ ಒಂದು ಶಿಕ್ಷೆಗಳು ಇದ್ರೆ ಮಾತ್ರ ಇದನ್ನ ಆದಷ್ಟು ಕಡಿಮೆ ಮಾಡೋಕ್ಕಾಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್. ಇದರಲ್ಲಿ ಚಾಕ್ನ ಅಂಗಡಿ ಓನರ್ ಆಗಿ ಒಂದು ಲೀಡ್ ಕ್ಯಾರೆಕ್ಟರ್ ಇದೆ. ಸೊ ಅವ್ರ ಫ್ಯಾಮಿಲಿಗೆ ನಡೆಯೋ ಒಂದು ಇನ್ಸಿಡೆಂಟು, ಇದರಲ್ಲಿ ಕ್ರೈಮ್ ಇದೆ. ಕ್ರೈಮ್ ಡಿಪಾರ್ಟ್ಮೆಂಟು ಒಂದು ಅಕ್ಯೂಸ್ಡ್ಗಳನ್ನ ಹಿಡಿಯೋಕೆ ಎಷ್ಟೊಂದು ಕಷ್ಟಪಡ್ತಾರೆ. ಸಿ ಸಿ ಕ್ಯಾಮ್ರಾಗಳು ಎಷ್ಟೇ ಇದ್ರೂ ಕೂಡ ಕೆಲವೊಂದು ಇನ್ಸಿಡೆಂಟ್ಗಳು ಮಾಡೋರು ಅಕ್ಯೂಸ್ಡ್ಗಳು ಕಣ್ಮುಂದೆ ಸಿಗಲ್ಲ. ಅದಕ್ಕೆ ಅವ್ರದ್ದು ಹೋರಾಟಗಳು ಹೇಗಿದೆ. ಒಂದು ಕ್ಷೇತ್ರದಲ್ಲಿ ಇಂಥ ಒಂದು ಘಟನೆಗಳು ನಡೆದ್ಬಿಟ್ರೆ ಆ ಕ್ಷೇತ್ರನ ಕಾಪಾಡೋ ದೊಡ್ಡ ವ್ಯಕ್ತಿ, ಆ ಪಾಲಿಟಿಕ್ಸ್ ಲೀಡರ್ಗಳಿಗೆ ಎಷ್ಟೊಂದು ತಲೆನೋವುಗಳು ಇರುತ್ತೆ. ಮತ್ತೆ ಈ ನಾಲ್ಕು ಕ್ಯಾರೆಕ್ಟರ್ಗಳು ಏನೇನು ಮಾಡ್ತಾರೆ, ಅದಕ್ಕೆ ಏನೇನು ಶಿಕ್ಷೆ ಸಿಗುತ್ತೆ ಅನ್ನೋದನ್ನೇ ನಾವು ಈ ಸಿನಿಮಾದಲ್ಲಿ ಕೊಡ್ತೀವಿ. ಅದಕ್ಕೆ ಬೂದಿ ಒಳಗಿನ ಕೆಂಡಗಳ ಕತೆ ಅಂತ ಒಂದು ಸಬ್ಟೈಟಲ್ ಕೊಟ್ಟಿದ್ದೀವಿ. ಒಳಗೆ ಇರೋ ಮೂಳೆ ಏನು ಮಾಡುತ್ತಂತ ಗೊತ್ತಾಗಲ್ಲ, ಅದಕ್ಕೆ ಶಿಕ್ಷೆ ಏನಾಗುತ್ತೆ ಕೊನೆ ಅನ್ನೋದೇ ಈ ಚಾಕ್ನ ಸಿನಿಮಾದ ಕಾನ್ಸೆಪ್ಟ್. Thank you.
Pandi ಪಾಂಡಿಚೇರಿಯಲ್ಲಿ ಈ ಘಟನೆ ಯಾವಾಗ ನಡೆದಿದೆ ಸರ್?
ಏನು ಸರ್?
ಪಾಂಡಿಚೇರಿಯಲ್ಲಿ ಈ ಘಟನೆ ಯಾವಾಗ ನಡೆದಿದೆ?
ಸರ್, ಒಂದು ಐದಾರು ತಿಂಗಳ ಹಿಂದೆ ಒಂದು ಮೈನರ್ ಏಜ್ ಹುಡುಗಿನ ನಾಲ್ಕು ಜನ ಸೇರಿ, ಒಂದು ವಯಸ್ಸಾದವನು ಕೂಡ, ಮೈನರ್ ಹುಡುಗರು ಮೂರು ಜನ, ಸೊ ಏಜ್ ಆಗಿರೋ ಅರವತ್ತು ವಯಸ್ಸು ಒಬ್ಬ ವ್ಯಕ್ತಿ, ನಾಲ್ಕು ಜನ ಸೇರಿ ಒಂದು ಹೆಣ್ಮಗು ಸ್ಕೂಲ್ಗೆ ಹೋಗಿ ಬರುವಾಗ ಅಕ್ಕಪಕ್ಕದಲ್ಲಿ ಆಟ ಆಡ್ಕೊಂಡಿದ್ದಾಗ ಆ ಒಂದು ಹೆಣ್ಮಗುನ ಬಾಯಿ ಮುಚ್ಚಿ ಕರ್ಕೊಂಡೋಗಿ ನಾಲ್ಕು ಜನನು ಸೇರಿ ರೇಪ್ ಮಾಡಿ ಅದನ್ನ ಒಂದು ಗೋಣಿ ಚೀಲದಲ್ಲಿ ಕಟ್ಟಾಕಿ ಒಂದು ಮೋರಿ ಒಳಗೆ ಬಿಸಾಕಿದ್ರು. ಅದು ಸುಮಾರು ಒಂದು ಒಂದೂವರೆ ತಿಂಗಳ ಮೇಲೆ ಈ ವಿಷಯ ಫುಲ್ಲು ಎಲ್ಲ ಮೀಡಿಯಾ ಎಲ್ಲ ಚಾನೆಲ್ನಲ್ಲಿ ನಡೀತಾ ಇತ್ತು. ಆವಾಗಲೇ ನಾನು ಒಂದು ಈ ಕಾನ್ಸೆಪ್ಟ್ನಲ್ಲಿ ಒಂದು ಸಣ್ಣ ಒಂದು ಶಾರ್ಟ್ ಮೂವಿ ಥರ ಮಾಡೋಣ ಅಂತ ನಾನು ಪ್ರಯತ್ನ ಮಾಡಿದೆ. ಅದಕ್ಕೆ ನನಗೆ ಸಪೋರ್ಟ್ ಆಗಿ ಸುಮಾರು ಜನ ಇದ್ದರು ಅವಾಗ. ಅದು ಕಾ ಶಾರ್ಟ್ ಮೂವಿ ಅನ್ನೋದನ್ನ ಯಾಕೆ ದೊಡ್ಡದಾಗಿ ಮಾಡಬಾರ್ದು ಅಂತ ಬಂದಾಗ ನನಗೆ ಕೆಲವು ನನ್ನ ಜೊತೆ ಸೇರಿರೋಗೂ ಕೆಲವೊಂದು ಮೀಟಿಂಗ್ ನಡೀತಾ ಇತ್ತು. ಸೊ ಅದನ್ನ ಸಿನಿಮಾವಾಗಿ ಮಾಡೋಣ ಅಂತ ಮುಂದೆ ಬರುವಾಗ ನಮ್ಮ ಮಿಸ್ಸಸ್ ಅವ್ರು ನನಗೆ ಫುಲ್ ಅಂಡ್ ಫುಲ್ ಸಪೋರ್ಟ್ ಆಗಿ, ಒಳ್ಳೆ ಕತೆ ಇದೆ, ಒಳ್ಳೆ ಸಮಾಜಕ್ಕೆ ಹೇಳುವ ಮೆಸೇಜ್ ಇದೆ, ಸೊ ದಯವಿಟ್ಟು ನೀವೇ ಮಾಡಿ ಅದನ್ನ ಅಂತ ಅವರು ಒಂದು ಸಪೋರ್ಟ್ ಕೊಟ್ಟರು. ಸೊ ಜೊತೆಗೇನೆ ನಮ್ಮ ಮಿಸ್ಸಸ್ ಅವ್ರ ತಮ್ಮ, ನನ್ನ ಅಳಿಯ ಅವರೆಲ್ಲ ಕೂಡ ಏನೇ ಆಗಲಿ ಪರವಾಗಿಲ್ಲ, ಇದಕ್ಕೆ ನಾವು ಮುಂದೆ ಇದ್ದು ಮಾಡೋಣ ಅಂತ ಎಲ್ಲ ಸಪೋರ್ಟ್ ಮಾಡಿದ್ರು. ಈ ಒಂದು ವಿಷಯನ ನಾನು ನನಗೆ ತುಂಬ ಬೆಸ್ಟು ನನ್ನ ಬ್ರದರ್ ಥರ ನೆನೆಸ್ಕೊಂಡು ನಾನು ನಮ್ಮ ಫೈಟ್ ಮಾಸ್ಟರ್ ಕೌರವ ವೆಂಕಟೇಶ್ ಅವ್ರ ಹತ್ರ ಹೇಳಿದೆ. ಅವರು ಒಂದು ಧೈರ್ಯ ಕೊಟ್ಟರು, ಏನು ಟೆನ್ಷನ್ ತಗೋಬೇಡ, ಈ ಒಂದು ಸಿನಿಮಾ ಒಳ್ಳೆ ಕಾನ್ಸೆಪ್ಟ್ ಇದೆ, ಒಳ್ಳೆ ಮೆಸೇಜ್ನೂ ಇದೆ, ನೀನು ಇದನ್ನ ಮಾಡು, ನಾನು ಇದ್ದೀನಿ ಫುಲ್ ಅಂಡ್ ಫುಲ್ಲು ನಿನ್ನ ಕೊನೆವರೆಗೂ ನಾನು ನಿನ್ನ ಕೈ ಜೋಡಿ ಜೋಡಿಸಿ ನಿನ್ನ ಜೊತೆನೇ ಇರ್ತೀನಿ ಅಂತ ನನಗೆ ಒಂದು ಸಹಾಯ ಮಾಡಿ ಮುಂದೆ ಬಂದರು. ಸೊ ಅವ್ರ ದಯದಿಂದನೇ ಈ ಮೋಷನ್ ಪಿಕ್ಚರ್ ಪೋಸ್ಟರ್ ಕೂಡ ಈ ಮಟ್ಟಕ್ಕೆ ಬಂದಿದೆ. ಹಂಗಾಗಿ ಅದೇ ರೀತಿಯಲ್ಲಿ ನಮ್ಮ D O P Randhir Nayak ಅವರು ಹಾಗೂ ಅವರು ಮತ್ತೆ ನಮ್ಮ ರಾಘವ ಮಗರಿಷಿ ಅವರು, ಇಂಥವರೆಲ್ಲ ನನಗೆ ಕೈ ಜೋಡಿಸಿ ನಾವೆಲ್ಲ ಸೇರಿ ಒಂದು ಜರ್ನಿ ಮಾಡೋಣ, ಈ ಒಂದು ಮೆಸೇಜ್ ತುಂಬಾ ಅದ್ಭುತವಾಗಿ ಬೇರೆ ಲೆವೆಲ್ಗೆ ನಾವು ಕೊಡೋಣ ಅಂತೆಲ್ಲ ಮುಂದೆ ಬಂದಾಗ ಒಬ್ಬೊಬ್ಬರು ಮೀಟ್ ಆದ್ರು. ಅದರಲ್ಲಿ ಕೌರ್ ವೆಂಕಟೇಶ್ ಸಾರ್ ಕಡೆಯಿಂದ ನನಗೆ ತುಂಬಾ ಧೈರ್ಯ ಕೊಟ್ಟು ಬಂದಿರೋರು ಸುಮಾರು ಜನ ಇಲ್ಲಿ ಇದ್ದಾರೆ. ಅದರಲ್ಲಿ ನಾನು ಹೇಳ್ಬೇಕಾದ್ರೆ ನಮ್ಮ ಕುಮಾರ್ ಸರ್ ಇದ್ದಾರೆ, ಮತ್ತೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ, ನಮ್ಮ ಶ್ರೀಕುಮಾರ್ ಸರ್ ಇದ್ದಾರೆ. ಅವರು ಒರಿಜಿನಲ್ ಮಡಿವಾಳ ಪೊಲೀಸ್ ಸ್ಟೇಷನ್ ಅಲ್ಲಿ ಕ್ರೈಮ್ ಅವರು. ಅವರು ಈ ಸುಮಾರು ಸಿನಿಮಾ ಮಾಡಿದ್ದಾರೆ. ಸೊ ಈ ಸಿನಿಮಾದಲ್ಲಿ ಅವರು ಕ್ರೈಮ್ ಪಾತ್ರ ಮಾಡ್ತಾರೆ. ನೀವು ಇಲ್ಲ ಹಂಗಂತ ಅಲ್ಲ ಸರ್, ಸೆನ್ಸರ್ಗೂ ನಾವು ಸ್ವಲ್ಪ ತಲೆ ಬಗ್ಗಿಸ್ಲೇಬೇಕು, ಅದನ್ನು ನಾವು ಡೆಫಿನೆಟ್ ಸರ್. ಸರ್ ನಾವು ತೀರ್ಮಾನ ತಗೊಂಡು ಇವಾಗಲೇ ಇದು ಯು ಎ ಅಂತ ತಗೊಂಡಿದ್ದೀನಿ ಈ ಸಿನಿಮಾಗೆ ಬರ್ಬೇಕಂತ. ಆದ್ರೂ ವೈಲೆಂಟ್ ನೀವು ಹೇಳ್ದಂಗೆ ಇರುತ್ತೆ, ಅದು ಆದಷ್ಟು ನಾವು ಕಡಿಮೆ ಮಾಡೋಣ sir. Sir full and full ಬ್ಯಾಂಗ್ಳೂರಲ್ಲಿ ಸ್ಲಮ್ ಏರಿಯಾಗಳು, ಮಾರ್ಕೆಟ್ ಇಲ್ಲ ಸರ್. ಸ್ಲಮ್ ಏರಿಯಾ ಅಂದ್ರೆ ಬ್ಯಾಂಗ್ಳೂರಲ್ಲಿ ಈಗ K S garden, Ramanna garden, D'Souza garden, Narayana Swamy garden, Vinoba Nagar, ಮತ್ತೆ ಮಸಾನ, ವಿಲ್ಸನ್ ಗಾರ್ಡನ್ ಮಸಾನ, ಶಾಂತಿನಗರ ಮಸಾನ, ಇಂಥ ಜಾಗ. ಒಂದೇ ಒಂದು ಸಾಂಗ್ ಮಾತ್ರ ಔಟ್ಡೋರ್ ಹೋಗ್ತೀವಿ ಸರ್. ಆದಷ್ಟು ಗ್ರಾಫಿಕ್ಸ್ನ ಅವಾಯ್ಡ್ ಮಾಡ್ತೀವಿ ಸರ್. ಅದು ಪೋಸ್ಟ್ ಇಲ್ಲ, ಪೋಸ್ಟರಲ್ಲಿ ನಮ್ದು ಕಾನ್ಸೆಪ್ಟು ಯಮಧರ್ಮನ್ನ ತೋರಿಸ್ಬೇಕು ಅಂತ, ಅದು ಪೋಸ್ಟರಲ್ಲಿ ಮಾತ್ರ ಇರುತ್ತೆ ಸರ್. ಹೌದು ಹೌದು ಸರ್. ಯಾರಿಗೂ ಈ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆದಷ್ಟು ಮೇಕಪ್ ಇರಲ್ಲ, ಎಲ್ರಿಗೂ ನ್ಯಾಚುರಲ್ ಆಗಿ ಇರ್ತಾರೆ. ಒಂದು ಸಾಂಗ್ ಮಾತ್ರ ನಾವು ಮೇಕಪ್ ಚೂಸ್ ಮಾಡಿದ್ವಿ. ಯಾವ ಸರ್?
ಇಲ್ಲ ಸರ್, ಪೋಸ್ಟರ್ ಅಂದ್ರೆ ನಾವು ತಗೋಬೇಕು ಸರ್ ಕೆಲವೊಂದು.
ಸರ್, ಶಿಕ್ಷೆ ಕೊಡಕ್ಕೆ ಯಮಧರ್ಮನ ಬರಮಾಡ್ಕೋತೀರಾ ಅಂತಿದ್ದಾರೆ.
ಇಲ್ಲ, ಅದನ್ನೇ ಅದನ್ನೇ ಹೇಳ್ತೀನಿ, ನಾವು ಯಮಧರ್ಮ ಅಂತ ನೆನ್ಸ್ಕೋಬೇಕು ಸರ್. ಪ್ರತಿ ಈಗ ನಾನು ಕೊಡ್ಬೋದು, ನೀವು ಕೊಡ್ಬೋದು. ಒಬ್ರು ಒಂದು ಕಣ್ ಮುಂದೆ ಒಂದು ಏನೋ ಒಂದು ಇನ್ಸಿಡೆಂಟ್ ನಡೀತದೆ, ನೋಡಿದಾಗ ನಾವು ಹೋಗಿ ಅವ್ರಿಗೆ ಸೈಲೆಂಟಾಗಿ ಹೇಳ್ಬೋದು, ಕೇಳಿಲ್ಲ ಅಂದಾಗ ಒಂದು ಚಪ್ಪಾಳೆ ಕೊಡ್ಬೋದು. ಅದು ಆ ಥರ ಒಂದು ಆ ಕ್ಷಣ ನಡೆಯುವ ವಿಷಯಕ್ಕೆ. ಹ್ಮ್ ಖಂಡಿತವಾಗಿದೆ ಸರ್. ನಾಲ್ಕು ಕ್ಯಾರೆಕ್ಟರ್ನ ಒಂದು ಯಮಧರ್ಮ ರೋಲ್ ಆಗಿ ಆ ಒಂದು ಶಿಕ್ಷೆ ಅವರೇ ಕೊಡ್ತಾರೆ ಸರ್. ಹಾಡುಗಳು ಐದಿದೆ ಸರ್. ಆಲ್ರೆಡಿ ಒಂದು ಸಾಂಗ್ ರೆಕಾರ್ಡಿಂಗ್ ಆಗಿದೆ, ಒಂದು ಐಟಮ್ ಸಾಂಗ್ ಇದೆ, ಎರಡು ಲವ್ ಮಾಂಡೇಜ್ ಸಾಂಗ್ ಇದೆ, ಒಂದು ಪ್ಯಾಥಸ್ ಸಾಂಗ್ ಇದೆ, ಒಂದು ಶರ್ಟ್, ಇನ್ನೊಂದು ಟೈಟಲ್ ಸಾಂಗ್ ಇದೆ ಸರ್. ನಾನು ಒಂದು ರೋಲ್ ಮಾಡ್ತೀನಿ ಸರ್. ಇದರಲ್ಲಿ ಮಸಾನದಲ್ಲಿ ಒಂದು ಕ್ಯಾರೆಕ್ಟರ್ ಸರ್, ಮಸಾನ ಒಳಗೆ ಜೀವ ಮಾಡೋ ಜೀವನ ಮಾಡೋ ಒಂದು ಕ್ಯಾರೆಕ್ಟರ್. ಇಲ್ಲ, ನಾನು ಕತೆ ಚಿತ್ರಕಥೆ ನಾನು ಬರೆದಿದ್ದೀನಿ, ಡೈರೆಕ್ಟ್ ಮಾಡ್ತೀನಿ. ಸೊ ಆ ಕ್ಯಾರೆಕ್ಟರ್ ಎಲ್ಲ ಚೆನ್ನಾಗಿರುವಾಗ ನಾನು ಒಂದು ಕ್ಯಾರೆಕ್ಟರ್ ಮಾಡೋಣ ಅಂತ ತಗೊಂಡಿದ್ದೀನಿ ಸರ್. ಮೂರನೇ ತಾರೀಕು ಸರ್.
ಓಕೆನಾ? Thank you, thank you so much sir.
Thank you,
All the very best. ನಮ್ಮ ನಿರ್ದೇಶಕರಿಗೆ ಒಳ್ಳೇದಾಗ್ಲಿ.
thank you.
So ಹಾಗೆ ಮೈಕ್ನ ನಮ್ಮ ಪ್ರಿಯಾ ಮೇಡಮ್ಗೆ ಪಾಸ್ ಮಾಡ್ಬಿಡಿ. ಸೊ ಸೊ ಮೇಡಮ್, ನೀವು ನೋಡಿದ್ರಿ, ಮೋಷನ್ ಪೋಸ್ಟರ್ ನೋಡಿದ್ರಿ, ಫಸ್ಟ್ ಲುಕ್ ಲಾಂಚ್ ಮಾಡಿದ್ರಿ. ಸೊ ಮತ್ತೊಬ್ಬ ನಿರ್ಮಾಪಕಿಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಿ. ಸೊ ಚಾಕ್ನ ಬಗ್ಗೆ ತಮಗೆ ಹೇಗೆ ಅನ್ನಿಸ್ತು?
ವೇದಿಕೆ ಮೇಲಿರುವಂಥ ಎಲ್ರಿಗೂ ಹಾಗೂ ಇಲ್ಲಿ ಬಂದಿರುವಂಥ ನಮ್ಮ ಎಲ್ಲ ಕುಟುಂಬ ಮಾಧ್ಯಮದವ್ರಿಗೂ ನಿಮ್ಮ ಹುಡುಗಿ ಪ್ರಿಯಾ ಹಾಸನ್ ಮಾಡುವ ನಮಸ್ಕಾರಗಳು. ಪ್ರೊಡ್ಯೂಸರ್ ನಿರ್ಮಾಪಕಿ ಮೇಲ್ ಬರಬೇಕು. ನಾವೆಲ್ಲ ಮೇಲಿದ್ ನಿರ್ಮಾಪಕರ ಕೆಳಗೆ ಬಂದ್ಬಿಟ್ಟಿದಾರಲ್ಲ, not good. ಅವರು ತುಂಬಾ ಇಂಪಾರ್ಟೆಂಟು. ನಿರ್ಮಾಪಕರಿದ್ರೇನೆ ಒಂದು ಸಿನಿಮಾ ಆಗಕ್ಕೆ ಸಾಧ್ಯ. ಬನ್ನಿ ಮೇಲೆ
ಮೇಡಮ್ ಬನ್ನಿ. ಸರ್, ಆ ಪೋಸ್ಟರ್ ಸೈಡ್ಗೆ ಇಡ್ಬೋದಾ? ಇಡೋಣವಾ?
ಯಾಕಂದ್ರೆ ಒಬ್ರು ನಿರ್ಮಾಪಕರಿದ್ರೇನೆ ಒಂದು ಸಿನಿಮಾ ಸ್ಟಾರ್ಟ್ ಆಗ್ಬೋದು. ಸಾಕಷ್ಟು ಕನಸುಗಳನ್ನ ಹೊತ್ತಿರ್ತಾರೆ, ಈ ತರ ಸಿನಿಮಾ ಮಾಡ್ಬೇಕು, ಈ ತರ ಆಕ್ಟ್ ಮಾಡ್ಬೇಕು, ಒಂದ್ ಟೆಕ್ನಿಷಿಯನ್ ಆಗ್ಲಿ ಯಾರೇ ಆಗ್ಲಿ, ಅದು ಬೆಳಕಿಗೆ ಬರ್ಬೇಕಂದ್ರೆ ಹಣ ಹಾಕೋದೇ ತುಂಬಾ ಮುಖ್ಯ ಆಗುತ್ತೆ. ಒಬ್ರು ಹಣ ಹಾಕೋರ್ ಮುಂದೆ ಬಂದಾಗ ಮಾತ್ರನೇ ಒಂದು ಸಿನಿಮಾ ಆಗಕ್ ಸಾಧ್ಯ. ಸೊ ನಾವು ಫಸ್ಟ್ ನಿರ್ಮಾಪಕರನ್ನ ಗೌರವಿಸ್ಬೇಕು ಅನ್ನೋದು ನನ್ನ ಭಾವನೆ. ಈಗ ನಿರ್ದೇಶಕರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಆಕ್ಚುಲಿ ನಾನು ಯಾವ್ದೋ ತಮಿಳ್ ಸಿನಿಮಾ ಪ್ರೆಸ್ ಮೀಟಿಗೆ ಬಂದಿದ್ದೀನಿ ಅಂತ ಅನ್ನಿಸ್ತು ನನಗೆ, ನಿಜ ಹೇಳ್ಬೇಕಂದ್ರೆ.
ತುಂಬಾ ಚೆನ್ನಾಗಿ ಮಾತಾಡಿದ್ರು. ಸಬ್ಜೆಕ್ಟ್, ಅವರ ಸೆಲೆಕ್ಷನ್ ಸಬ್ಜೆಕ್ಟ್ ತುಂಬಾ ಚೆನ್ನಾಗಿದೆ. ಆ, ಮತ್ತೆ ನನಗೆ ಪೋಸ್ಟರ್ ನೋಡಿದ್ದು, ಟೈಟಲ್, ಅದು ವರ್ಕ್ ಮಾಡಿರೋದು, ಅದೆಲ್ಲ ತುಂಬಾ ಇಷ್ಟ ಆಯ್ತು. ಟೆಕ್ನಿಕಲಿ ತುಂಬಾ ಸೌಂಡ್ ಇದ್ದಾರೆ ಅನ್ಸುತ್ತೆ. ಅವರ ಕತೆ ಚೆನ್ನಾಗಿದೆ. ವೈಲೆನ್ಸ್ ಖಂಡಿತ ತುಂಬಾ ವೈಲೆನ್ಸ್ ಇರುತ್ತೆ. ನಮ್ಮ ವಾಸು ಸರ್ ಹೇಳ್ದಾಗ ವೈಲೆನ್ಸ್ ಇದೆ ಅನ್ಕೋತೀನಿ. ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಎಷ್ಟೋ ಸತಿ ನಾವು ನ್ಯೂಸ್ಗಳಲ್ಲೂ ಸಹ ತುಂಬಾ ಈ ತರ ರೇಪ್ ಕೇಸಸ್ ಆಗಿರ್ಬೋದು, ಹೆಣ್ಮಕ್ಳಿಗೆ ಅನ್ಯಾಯ ಆಗಿರ್ಬೋದು, ಸಾಕಷ್ಟು ನೋಡ್ತಾನೆ ಇರ್ತೀವಿ. ಆದ್ರೆ ನಮಗೆ ಅಲ್ಲಿ ಯಾವುದೇ ರೀತಿ ನ್ಯಾಯ ದೊರಕ್ಸಕ್ಕೆ ಅಥವಾ ಯಾವುದೇ ರೀತಿ ಸಪೋರ್ಟ್ ಮಾಡಕ್ಕೆ ನಮ್ಗೆ ಆ ಪೊಸಿಷನ್ ಇರಲ್ಲ, ಮಾಡಕ್ ಆಗ್ತಾ ಇರಲ್ಲ. ನಾವು ಮನ್ಸಲ್ಲಿ ಟಿವಿನಲ್ಲಿ ನೋಡಿ ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕಿತ್ತು ಮಾಡಿದವ್ರಿಗೆ ಅಂತ ಅನ್ಕೋತಾ ಇರ್ತೀವಿ. ಆದ್ರೆ ಅದ್ ಯಾವ್ದನ್ನು ನಮ್ ಕೈಲಿ ಮಾಡಕ್ ಆಗ್ತಾ ಇರಲ್ಲ, because ನಮ್ಗೆ ಆ ಒಂದು ಪೊಸಿಷನ್ ಇರಲ್ಲ. ಬಟ್ ಇವಾಗ ಸ್ವಲ್ಪ ಸೋಷಿಯಲ್ ಮೀಡಿಯಾ ಎಲ್ಲ ಚೆನ್ನಾಗಿ ಆಗಿರೋದ್ರಿಂದ ನಮ್ಮ ಅನಿಸಿಕೆಗಳನ್ನ ಅದ್ರಲ್ಲಾದ್ರೂ ಹೇಳ್ಕೋಬಹುದು. ಅದು ನಮ್ಮ ಮೀಡಿಯಾದವ್ರಿಗೆ, ಪತ್ರಕರ್ತರಿಗೆ ತುಂಬಾ ಶಕ್ತಿ ಇರೋದು. ಯಾಕಂದ್ರೆ ಅವ್ರು ಏನ್ ತೋರಿಸ್ತಾರೋ ಜನ ಅದನ್ನ ನೋಡ್ತಾರೆ. ಅದ್ರಲ್ಲಿ ಅವ್ರಿಗೆ ಒಂದು ಒಳ್ಳೆ ಆ, ಪ್ರೇರೇಪಿಸುವಂತ ಒಂದು ಆ, ವಿಷಯಗಳು ಮುಟ್ಟಿಸಿದಾಗ ಪ್ರತಿಯೊಬ್ರು ಮನ್ಸಲ್ಲೂ ಅದು ಬರುತ್ತೆ. ಇವಾಗ ಯಾರದೇ ಬಗ್ಗೆ ಆಗ್ಲಿ ಒಂದು ನೆಗೆಟಿವ್ ತೋರಿಸ್ಬೋದು, ಪಾಸಿಟಿವ್ ತೋರಿಸ್ಬೋದು. ಸೊ ಅದು ಸೊಸೈಟಿ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಹಾಗೆ ಸಿನಿಮಾ ಕೂಡ ಒಂದು ಆ, ತುಂಬಾ ಜನರ ಮೇಲೆ ಒಂದು ಪರಿಣಾಮ ಬೀಳೋವಂತ ಒಂದು ಸಿನಿಮಾ. ಆ ಸಿನಿಮಾದಲ್ಲಿ ನಾವೇನೇ ತೋರಿಸಿದ್ರು ಜನರಿಗೆ ಒಂದು ಒಳ್ಳೆ ಮೆಸೇಜ್ ಇದ್ರೆ, ನಮ್ಮ ಸೊಸೈಟಿಗೆ ಒಂದು ಒಳ್ಳೇದಾಗೋದಕ್ಕೆ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಮಾಡಿದ್ರೆ ಅದು ನಮ್ಮ ಸೊಸೈಟಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆಲ್ಲ ತುಂಬಾ ಹೆಲ್ಪ್ ಆಗತ್ತೆ. ಸೊ ಈ ತರದ್ದು ಒಂದು ಒಳ್ಳೆ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಪಳನಿ ರಾಜ್ ಅವರು. ಅವ್ರಿಗೆ ಒಳ್ಳೇದಾಗ್ಲಿ, ಸಕ್ಸಸ್ ಆಗ್ಲಿ. ಹಾಗೂ ಒಂದು ಲೇಡಿ ನಿರ್ಮಾಪಕಿಯಾಗಿ ಇದಕ್ಕೆ ಹಣ ಹಾಕಕ್ಕೆ ಮುಂದೆ ಬಂದಿದ್ದಾರೆ. ಅವ್ರು ಹಣ ಹಾಕಿರೋದು ವಾಪಸ್ ಬಂದು ಅವ್ರಿಗೆ ಒಂದು ಒಳ್ಳೆ ಪ್ರಾಫಿಟ್ ಬರಲಿ. ಇದೇ ರೀತಿ ಒಳ್ಳೊಳ್ಳೆ ಕತೆಗಳನ್ನ ಇಟ್ಕೊಂಡು ಅವರು ಸಿನಿಮಾಗಳನ್ನ ಮಾಡಲಿ. ಒಳ್ಳೊಳ್ಳೆ ಹೊಸ ಕಲಾವಿದರು ಇದರಿಂದ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ. ಆ ಕಲಾವಿದರಿಗೂ ಸಹ ಒಳ್ಳೇದಾಗ್ಲಿ, ಇಂಡಸ್ಟ್ರಿಯಲ್ಲಿ ಬೆಳೀಲಿ, ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ ನಾನು ಆಶಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. All the best. Thank you, thank you very much.
Thank you so much madam. ನೀವು ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಸಂತೋಷ. ಆ, ನಮ್ಮ ಟೀಮ್ಗೆ
thank you. ನನಗೆ ಈ ಕಾರ್ಯಕ್ರಮಕ್ಕೆ ಬರಕ್ಕೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಗೌರವ ವೆಂಕಟೇಶ್ ಮಾಸ್ಟ್ರು. ಸಾರಿ, ನನ್ನ ಮಾಸ್ಟ್ರ್, ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ ಮಾಸ್ಟ್ರಿಂದ. ನಂಗೆ ಇವ್ರು ಯಾರು ಪರಿಚಯ ಇರಲಿಲ್ಲ. ಮಾಸ್ಟರ್ ಹೇಳಿ ಅವ್ರು ಬಂದು ಆಫೀಸ್ಗೆ, ಇಲ್ಲ ಮೇಡಮ್ ಈ ತರ ಇದೆ, ಒಳ್ಳೆ ಟೀಮು, ತುಂಬಾ ಒಳ್ಳೆ ಸಬ್ಜೆಕ್ಟ್ ಮಾಡ್ತಾ ಇದ್ದಾರೆ, ನೀವು ಬಂದು ಸಪೋರ್ಟ್ ಮಾಡಬೇಕು, ಒಬ್ರು ಲೇಡಿ ಪ್ರೊಡ್ಯೂಸರು ಅಂತ ಹೇಳ್ದಂಗೆ ನಾನು ಒಪ್ಕೊಂಡೆ. ಒಪ್ಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದು. ಮಾಸ್ಟ್ರು ನಮ್ಮ ಒಂದು ಬಾಂಧವ್ಯ ನಾನು ಇಂಡಸ್ಟ್ರಿಗೆ ಬಂದಾಗಿಂದ, ನನ್ನ ಜಂಬದ ಹುಡುಗಿಯಿಂದ ಟೂ ತೌಸಂಡ್ ಸೆವೆನ್ ಇಂದ ಇದೆ. ಅವ್ರೊಂಥರ ನಮ್ಮ ಫ್ಯಾಮಿಲಿ ಪರ್ಸನ್ ತರ ಇದ್ದಾರೆ. ನಾನು ಎಲ್ಲಾ ಸಿನಿಮಾಗಳಲ್ಲೂ ಅವ್ರದ್ದು ಫೈಟ್ಸ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಆ ಒಂದು ಬಾಂಧವ್ಯದಲ್ಲಿ ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದು. Thank you master, thank you so much. ಒಳ್ಳೇದಾಗ್ಲಿ. Thank you.
Thank you, thank you so much madam.
ಮೇಡಮ್, ವಿಮಲಾ ಅವ್ರನ್ನೇ ಮಾತನಾಡ್ಸೋಣ ಇವಾಗ, ಯಾಕಂದ್ರೆ ಪ್ರಿಯಾ ಮೇಡಮ್ ಒಳ್ಳೆ ಸ್ಟಾರ್ಟ್ ಕೊಟ್ಟಿದ್ದಾರೆ. ಮೇಡಮ್, ನಿಮ್ಮ ಮನೆಯವರೇ ನಿರ್ದೇಶಕರು, ಸೊ ಏನ್ ಹೇಳಿದ್ರಿ? ದುಡ್ಡು ಹಾಕೋದಂದ್ರೆ ದೊಡ್ಡ ಸವಾಲಿನ ಕೆಲಸ, ಹೇಗ್ ಒಪ್ಕೊಂಡ್ರಿ ಅಂತ?
ಅವ್ರ ಫಿಲಮ್ದು ಅವ್ರ ಕನಸದು ತುಂಬ ವರ್ಷದಿಂದ ತುಂಬ ವರ್ಷದಿಂದ ಅವ್ರಿಗೆ ಇದರಲ್ಲಿದ್ದಾರೆ, ಸೋಷಲ್ ವರ್ಕರು ಇದ್ದಾರೆ. ಇವಾಗ ಫಿಲಮ್ ಮಾಡಬೇಕಂದ್ರೆ ಇವಾಗ ದುಡ್ಡು ಬೇಕಲ್ವಾ? ಮನೆಯೆಲ್ಲ ಸ್ವಲ್ಪ ಲೀಸ್ ಕೊಟ್ಟಿದ್ದೀವಿ. ನಮ್ಮ ತಮ್ಮ, ನಮ್ಮ ನಾದಿನಿಯವ್ರ ಹತ್ರ ಎಲ್ಲ ದುಡ್ಡು ತಗೊಂಡು ನಮ್ಮ ಗೋಲ್ಡೆಲ್ಲ ಸ್ವಲ್ಪ ಮಾರಿಬಿಟ್ಟು ಅವ್ರ ಕನಸು ನಿಜವಾಗಬೇಕು. ಒಳ್ಳೆ ಸ್ಟೋರಿ ಇದೆಲ್ಲ, ಅದು ಜನಕ್ಕೆ ಇದಾಗಬೇಕು. ಮೀಡಿಯಾವ್ರು ಸಪೋರ್ಟ್ ಕೊಡ್ಬೇಕಂತ ಕೇಳ್ಕೊತೀನಿ ಅಷ್ಟೇ.
Thank you, thank you so much madam, ಒಳ್ಳೇದಾಗ್ಲಿ. ಸರ್, ತಾವೇ ಮಾತಾಡಿ ಸರ್. ಜಂಗ್ಲಿ ಪ್ರಸನ್ನ ಸರ್, ತಮಗ್ ಗೊತ್ತು ಒಂದ್ ಸಿನಿಮಾ ನಿರ್ದೇಶನ ನಿರ್ಮಾಣದ ಹೊಣೆ ಎಷ್ಟು ಕಷ್ಟ ಅಂತ. ಸೊ ತಮ್ಮ ಮಾತಿನಲ್ಲಿ ಚಾಕ್ನದ ಬಗ್ಗೆ.
ನಮಸ್ಕಾರ. ಇಲ್ಲಿ ವೇದಿಕೆ ಮೇಲಿರುವಂಥ ಗಣ್ಯರೇ ಹಾಗೂ ನಮ್ಮ ಡಿಜಿಟಲ್ ಮೀಡಿಯಾ, ಪ್ರೆಸ್ ಮೀಡಿಯಾ ಎಲ್ಲ ನನ್ನ ಆತ್ಮೀಯ ಹಿತೈಷಿ ಗೆಳೆಯರೇ, ಏನು ಅಂತ ಹೇಳಿದ್ರೆ ಸಿನಿಮಾ ಮಾಡೋದು ಬಹಳ ಕಷ್ಟ. ಮೊದಲನೇದು ಸಿನಿಮಾ ಮಾಡಿದ್ಮೇಲೆ ರಿಲೀಸ್ ಮಾಡೋದಿದೆಯಲ್ಲ, ಇನ್ನೂ ಕಷ್ಟ ಅದು. ಯಾಕೆಂದ್ರೆ ನನಗೆ ಅನುಭವ ಆಯಿತು. ನಲವತ್ತೈದು ವರ್ಷ ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿದ್ದು ಆ್ಯಕ್ಟ್ ಮಾಡ್ತಾ ಇದ್ದವನು ಡೈರೆಕ್ಷನ್ಗೆ ಹೋದೆ, ಪ್ರೊಡಕ್ಷನ್ ಮಾಡಿದೆ. ಆಗ ಗೊತ್ತಾಯ್ತು ಎಷ್ಟು ಕಷ್ಟ ಇದೆ ಇದು ಅನ್ನೋದು. ಯಾಕೆಂದ್ರೆ ನಾವೆಲ್ಲ ಆ್ಯಕ್ಟ್ ಮಾಡ್ಬೇಕಾದ್ರೆ ಹೋಗೋವಿ, ಆ್ಯಕ್ಟ್ ಮಾಡಿ ಒಂದು ದುಡ್ಡೇ ಕೊಡ್ಲಿಲ್ರಿ, ಏನು ನಾಳೆ ಅಂತಾರೆ, ಇವೆಲ್ಲ ಅಂತ ಇದ್ವಿ. ನಾನೇ ಒಬ್ಬ ಪ್ರೊಡ್ಯೂಸರ್ ಆದಾಗ ಅದು ಏನೇನು ತಾಪತ್ರಗಳಿರುತ್ತೆ ಅನ್ನೋದು ನನಗೆ ಅರ್ಥ ಆಯ್ತು. ಇದೆಲ್ಲದಕ್ಕಿಂತ ಖುಷಿಯಾದ್ದೇನು ಅಂತ ಹೇಳಿದ್ರೆ, ಇವತ್ತು ಪ್ರೆಸ್ ಮೀಟಲ್ಲಿ ನಾನು ಟೀಸರ್ ನೋಡಿದೆ, ಬಹಳ ಖುಷಿ ಆಯಿತು. ಅವ್ರದ್ದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಆಮೇಲೆ ಎರಡನೇದೇನು ಅಂತ ಹೇಳಿದ್ರೆ, ಇವ್ರು ಹೇಳಿದ್ರಲ್ಲ ಈ ಬೆಂಕಿ ಒಳಗಡೆಯಿಂದ ಇದು ಬರೋದು ಅಂತ, ಅದೇನು ಅಂತ ಹೇಳಿದ್ರೆ ಒಡಲಾಳ, ಹೊಟ್ಟೆ ಒಳಗಿಂದ ಬಂದಿರೋ ಸಂಕಟ, ಹೊಟ್ಟೆ ಒಳಗಡೆಯಿಂದ ಬರೋ ಸಂಕಟ, ಆ ಸುಡುತ್ತಲ್ಲ ಅದು, ನಾನು ಅಪರಾಧಿ, ನಾನು ಅಪರಾಧ ಮಾಡಿದ್ದೀನೋ ಇಲ್ವೋ, ಅದು ನಮ್ಮ ಆತ್ಮಕ್ಕೆ ಗೊತ್ತಾಗುತ್ತದು. ಈ ಕತೆ ಇವರು ಹೇಳಿದ ಪ್ರಕಾರ ತುಂಬಾ ಚೆನ್ನಾಗಿದೆ, ಬಹಳ ಖುಷಿ ಆಯಿತು. ದೇವರು ಒಳ್ಳೇದು ಮಾಡಲಿ. ದಯವಿಟ್ಟು ಸಿನಿಮಾ ರಿಲೀಸ್ ಆದ್ಮೇಲೆ ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಎಲ್ಲರೂ ಎನ್ಕರೇಜ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇವರು ಹೇಳಿದ್ರು ಸಬ್ಜೆಕ್ಟು ತುಂಬ ಚೆನ್ನಾಗಿದೆ, ಎಲ್ಲ ಆಯ್ತಲ್ವಾ. ಆದರೆ ಒಂದು ಸಿನಿಮಾ ಮಾಡಬೇಕಾದ್ರೆ ಸಿನಿಮಾದವ್ರಿಗಾಗಲಿ ಅಥವಾ ನಮ್ಮ ಪ್ರೆಸ್ ಮೀಡಿಯಾದವರು ಎಲ್ರಿಗೂ ಜವಾಬ್ದಾರಿ ಎಷ್ಟಿರುತ್ತೆ ಅಂದರೆ, ಸಮಾಜನ ತಿದ್ದಿ ಬುದ್ಧಿ ಹೇಳುವಷ್ಟು ಶಕ್ತಿ ಇರೋದೇ ಮೀಡಿಯಾದವ್ರಿಗೆ.
ನೆಕ್ಸ್ಟ್ ಸಿನಿಮಾದವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಸಮಾಜನ ತಿದ್ದಿ ಬುದ್ಧಿ ಹೇಳೋದು ಅಷ್ಟು ಈಸಿ ಇಲ್ಲ. ಒಬ್ಬೊಬ್ಬರು ಕರೆದ್ಬಿಟ್ಟು ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಮೀಡಿಯಾದವ್ರಿಗೆ ಇರುವಷ್ಟು ಶಕ್ತಿ ಇನ್ಯಾರಿಗೂ ಇಲ್ಲ. ಅದರಿಂದ ಎಲ್ಲ ಮೀಡಿಯಾದವರು ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಿನಿಮಾನ ಗೆಲ್ಲಿಸಿ. ಇವನು ಉತ್ತಮ ನಿರ್ದೇಶಕ ಅಂತ ಇನ್ನೂ ನಾಲ್ಕು ಪಿಕ್ಚರ್ ಮಾಡಲಿ, ನಲ್ವತ್ತು ಜನ ಕಲಾವಿದರು ಹುಟ್ಕೊಳ್ಳಿ, ಟೆಕ್ನಿಷಿಯನ್ ಹುಟ್ಕೊಳ್ಳಿ, ಕನ್ನಡ ಇಂಡಸ್ಟ್ರಿ ಬೆಳೀಲಿ ಅಂತ ಹೇಳ್ತೀನಿ. ನಮಸ್ಕಾರ.
ಧನ್ಯವಾದಗಳು sir, thank you so much. ನಿಮ್ಮ ಆಶೀರ್ವಾದ ಸಿನಿಮಾ ತಂಡದ ಮೇಲೆ ಇರ್ಲಿ. ಸೊ ಹಾಗೆ ಮೈಕ್ ನ ಕೌರವ್ ವೆಂಕಟೇಶ್ ಮಾಸ್ಟರ್ಗೆ ಪಾಸ್ ಮಾಡೋಣ. ಸೊ ಮಾಸ್ಟರ್ ಮಾತ್ ಕಮ್ಮಿ, ಕೆಲಸ ಜಾಸ್ತಿ. ಸೊ ಈ ಸಿನಿಮಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆ ಸಿನಿಮಾ ತಂಡದ ಹಿಂದೆ ನಿಂತಿರೋದು ಕೌರವ್ ವೆಂಕಟೇಶ್ ಮಾಸ್ಟರೇ. ಮಾಸ್ಟರ್, ನೀವ್ ಹೇಳಿ ಚಾಕ್ನ ಬಗ್ಗೆ.
ಇಲ್ಲಿ ಎಲ್ಲ ಬಂದಿರುವಂಥ ಗಣ್ಯ ವ್ಯಕ್ತಿಗಳಿಗೂ ಮತ್ತು ಪ್ರೆಸ್ ಮೀಡಿಯಾದವ್ರಿಗೂ ಮತ್ತು ಮೀಡಿಯಾದವ್ರಿಗೂ ನಾನು ವಂದನೆಗಳು. ನಾನು ಮೊದಲನೇದಾಗಿ ಮೇಡಮ್ ಪ್ರಿಯಾಸನ್ ಅವರಿಗೆ, ಅಂದರೆ ನಮ್ಮ ನನ್ನ ಅವರ ಒಡನಾಟ ಹೆಂಗಿದೆ ಅಂದರೆ ಅಣ್ಣ ತಂಗಿ ಒಡನಾಟ, ಅಂದರೆ ನಾವು ಫ್ಯಾಮಿಲಿ ಫ್ರೆಂಡು, ಫ್ಯಾಮಿಲಿ ಥರನೇ ಇದ್ದೀವಿ. ಇವತ್ತಿದ್ದೀನಿ ನಾನು ಅವತ್ತಿಂದ ಇವತ್ತವರೆಗೂ ಅವ್ರ ಸಿನಿಮಾ ನಾನೇ ಮಾಡಿದ್ದೀನಿ. ಬಟ್ ಇವತ್ತು ನಮ್ಮವ್ರು ಹೆಂಗಂದ್ರೆ ಏನಾದರೂ ಒಂದು ಇದಿದ್ರು ನಾವು ನಾವೇ ಡಿಸ್ಕಷನ್ ಮಾಡ್ತಾಯಿದ್ವಿ. ನಾನು ಈ ಎಲ್ಲೂ ಮೇಡಮ್ನ ಕರೆದಿಲ್ಲ, ಕರೆಯೋದಿಲ್ಲ. ಯಾಕಂದರೆ ಸೊ ನನಗೆ ಗೊತ್ತು ಎಲ್ಲಿ ಯಾವ ಥರ ಅವರು ಒಂದು ಇಮೇಜ್ಗೆ ಡ್ಯಾಮೇಜ್ ಆಗಬಾರ್ದು ಯಾವತ್ತೂ. ಸೊ ಅವ್ರು ಬಂದಾಗ ಒಂದು ಇದಾಗಬೇಕು ಅಂತ. ಸೊ ಈ ಹಿಂಗಿದ್ದಾಗ ಏನಾಯಿತು, ನಾನು ಒಂದು ಸಿನಿಮಾ ಮಾಡೋ ಓಡ್ಬೇಕಾದ್ರೆ ಮೇಡಮ್ಗೆ ಹೇಳ್ಬೇಕು ಅಂದರು. ಸರ್ ಯಾರನ್ನ ಕರೆಯೋಣ ಅಂತ ಸರ್ ವಿನೋದ್ ಸರ್ ಕರೆದೆ, ಅವ್ರಿಗೆ ಮೈ ಹುಷಾರಿಲ್ಲ, ಅವ್ರ ಮನೆಗೆ ಹೋಗಿ ಬಂದೆ ನಾನು ನಿನ್ನೆ. ಸೊ ಅವ್ರೇನೋ ಮೈ ಹುಷಾರಿಲ್ಲ ಅಂತ ಬರೋಕಿಲ್ಲ ಅಂದರೆ ಮೇಡಮ್ ಅವ್ರಿಗೆ ಆಮೇಲೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿದೆ, ಇಲ್ಲ ಮೇಡಮ್ ಪ್ರೊಡ್ಯೂಸರ್ ಬಂದು ಲೇಡಿ ಪ್ರೊಡ್ಯೂಸರು, ನೀವು ನೀವು ಲೇಡಿ ಪ್ರೊಡ್ಯೂಸರ್ ಡೈರೆಕ್ಟ್ರು, ಸೊ ನೀವು ಬಂದರೆ ನನ್ನ ನಮ್ಮ ಇದಕ್ಕೆ ಒಂದು ಬೆಂಬಲ ಇರುತ್ತೆ ಅಂತ ಹೇಳಿದೆ. ಕೇಳ್ಕೊಂಡು ಅವರು ಒಂದೇ ಒಂದು ಮಾತು, ಏನೋ ಕೆಲಸ ಇದೆ ನನಗೆ, ನಾನು ಬರ್ತೀನೋ ಅಂತ ಅಂದರು. ಬಟ್ ನಾನು ಕೇಳ್ಕೊಂಡೆ ಬರಲೇಬೇಕು ಅಂತ. ಅವರು ಎಲ್ಲ ಕೆಲಸ ಬಿಟ್ಟು ಸೊ ನನ್ನ ಒಂದು ಮಾತಿಗೆ ಹೋಗ್ಬಿಟ್ಟು ಇಲ್ಲಿ ಬಂದಿರೋದಕ್ಕೆ ಅವರು ಧನ್ಯವಾದಗಳು. ಚಾಕ್ನ ಚಾಕ್ನ ಸಿನಿಮಾದ ಕತೆ ಅದನ್ನ ನಿರ್ದೇಶಕರು ಹೇಳ್ಬಿಟ್ರು ಶಾರ್ಟ್ ಮೂವಿ ಮಾಡ್ಬೇಕಂತ. ಸೊ ಅದಕ್ಕೆ ನನ್ನ ಹತ್ರನೇ ಬಂದಿದ್ರು, ಶಾರ್ಟ್ ಮೂವಿ ಮಾಡಬೇಕು, ಡಿಸ್ಕಷನ್ ಮಾಡಿದೆ, ಎಲ್ಲ ಮಾಡಿದೆ, ಎಲ್ಲ ಓಕೆ, ಎಲ್ಲ ಆಗಿತ್ತು, ಫೈನಲ್ ಆಗಿತ್ತು. ಸೊ ಕೆ ಏನೋ ಸ್ವಲ್ಪ ಅಡೆತಡೆಗಳಿಂದ ಅದು ಆಗಿಲ್ಲ. ಸೊ ನಾನು ಅದನ್ನ ಬಿಟ್ಬಿಟ್ಟಿದ್ದೆ. ಮತ್ತೆ ಬಂದರು, ಈ ಥರ ಸಿನಿಮಾ ಮಾಡ್ತೀನಿ ಅಂದರು. ನಾನು ಅವ್ರಿಗೆ ಬೈದೆ, ಅವತ್ತು ಶಾರ್ಟ್ ಮೂವಿ ಅಂತ ಬಂದಿತ್ತು, ಸಿನಿಮಾ ಮಾಡೋಂತ ಬರ್ತಿದ್ರ ಪಳ್ಳಿ ಯೋಚನೆ ಮಾಡಿ, ಒಂದು ಸಿನಿಮಾ ಮಾಡೋದು ಅಷ್ಟು ಈಸಿ ಅಲ್ಲ. ಸಿನಿಮಾ ಅನ್ನೋದು ಮನೆ ಕಟ್ಟೋದಕ್ಕಿಂತ ತುಂಬ ಕಷ್ಟ, ಮನೆಯಾದ್ರೂ ಕಟ್ಬಿಡ್ಬೋದು, ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ ಅಂತ ಹೇಳಿದೆ. ಇಲ್ಲ, ನನಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ, ಸೊ ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಮಾಡ್ತೀನಿ ಅಂದರು. ಸೊ ನಾನು ಯಾವಾಗ ಅಂದೆ, ಹೊಸಬರು ನಾನು ಯಾವತ್ತೂ ಸಪೋರ್ಟ್ ಇರುತ್ತೆ, ಎಷ್ಟೋ ಜನಕ್ಕೆ ನಾನು ಸಪೋರ್ಟ್ ಮಾಡಿದ್ದೀನಿ, ಇವತ್ತು ಎಲ್ಲರೂ ನನ್ನ ತುಂಬ ಪ್ರೀತಿಯಿಂದ ಇದು ಮಾಡ್ತಾರೆ. ಸೊ ನಾನು ನನ್ನ ಪ್ರೀತಿಯಿಂದ ನಿನಗೆ ನಾನು ಸಪೋರ್ಟ್ ಮಾಡ್ತೀನಿ, ನೀವು ಮಾಡಿ ಅಂತ ಹೇಳಿದ ಮೇಲೆ ಪ್ರೊಡ್ಯೂಸರ್ನ ಕೇಳಿದೆ, ಯಾರು ಪ್ರೊಡ್ಯೂಸರು ಅಂದೆ. ಸೊ ನಮ್ಮ ಮಿಸ್ಸಸ್ ಪ್ರೊಡ್ಯೂಸರು ಅಂದರು. ಅವರು ಬಂದು ನನ್ನ ಹತ್ರ ಮಾತಾಡಿದ್ರು, ಸರ್ ಈ ಥರ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಬಟ್ ಆದರೆ ಮಾಡೇ ಮಾಡ್ತೀವಿ, ಏನೋ ಮನೇಲಿ ಇರೋದು ಅಡಮಾನ ಮಾಡಿಯಾರು ಮಾಡ್ತೀನಿ ಅಂದರು. ಸೊ ನಂಗೆ ತುಂಬ ಫೀಲ್ ಆಯಿತು. ಸೊ ಅವ್ರಿಗೆ ಹೇಳಿದೆ, ಓಕೆ ಅಮ್ಮ ನಾನು ಮಾಡಿಕೊಡ್ತೀನಿ, ಏನು ಟೆನ್ಷನ್ ತೊಗೊಂಬೇಡಿ.
ನಮ್ಮ ಯಜಮಾನ್ರ ಕನಸು ನಾನು ನನ್ಸು ಮಾಡ್ತೀನಿ ಅಂತ ಬ ಮಾತು ಕೊಟ್ಟಿದ್ದೀನಿ ಅವ್ರಿಗೆ. ಸೊ ಆ ಮಾತನ್ನ ಉಳಿಸ್ಕೊತೀನಿ. ಸಿನಿಮಾದಲ್ಲಿ ತುಂಬ ನಮ್ಮ ವಾಸನೆ ಹೇಳ್ದಂಗೆ ವೈಲೆನ್ಸ್ ಇದೆ, ಬಟ್ ಆ ವೈಲೆನ್ಸ್ ಅದೇ ಥರ ಮಾಡ್ತೀವಿ. ಯಾಕಂದರೆ ನ್ಯಾಚುರಲ್ ಕಾನ್ಸೆಪ್ಟು, ನ್ಯಾಚುರಲ್ ಕತೆ ಆದೋದ್ರಿಂದ ಸೊ ಅದಕ್ಕೆ ಅದೇ ಮಾಡ್ಬೇಕು. ಅದು ಬಿಟ್ಟು ನಾನು ಸಿನಿಮ್ಯಾಟಿಕಲ್ ಮಾಡಿದೆ ಅದು ಚೆನ್ನಾಗಿ ಕಾಣಲ್ಲ. ಬಟ್ ಅದನ್ನ ನಾನು ಮಾಡಿ ತೋರಿಸ್ತೀನಿ. ಬಟ್ ನಾನು ಯಾವತ್ತೂ ಅವ್ರಿಗೆ ಬೆನ್ನೆಲುಬಾಗಿರ್ತೀನಿ. ಸೊ ನನ್ನ ಮಾತಿಗೆ ಎಲ್ಲರೂ ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮ ಬಂದಿರೋದಕ್ಕೆ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
Thank you master, thank you so much. Abhishek ಅವ್ರನ್ನ ಮಾತನಾಡ್ಸೋಣ, ಚಿತ್ರದ ಸಂಗೀತ ನಿರ್ದೇಶಕರು, ಆ, ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಡೈರೆಕ್ಟರ್ ಸರ್ ಆಗಲೇ ಸಾಂಗ್ಸ್ ಯಾವ್ಯಾವ ಥರ ಅಂತ ಹೇಳ್ಬಿಟ್ಟಿದ್ದಾರೆ. ಬಟ್ ನಾನೇನು ಹೇಳ್ತೀನಿ ಅಂದರೆ ಡಿಫ್ರೆಂಟ್ ಜಾನರ್ ಏನೂ ಇಲ್ಲ, ಡಿಫ್ರೆಂಟ್ ಸೌಂಡ್ಸ್ ಯೂಸ್ ಮಾಡ್ತಿದ್ದೀವಿ, ಅದನ್ನು ಹೇಳ್ತೀನಿ. ಸಾಂಗ್ಸ್ ಆದಮೇಲೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ. Thank you.
Thank you, thank you Abhishek, ಒಳ್ಳೇದಾಗ್ಲಿ. ಚಿತ್ರದ ನಾಯಕ ನಟ Giri, one of the main lead.
ಹಾಂ, ನಾನು ಐದು ಸಿನಿಮಾ ಮಾಡಿದ್ದೀನಿ ಸರ್. ಕುಲ್ಫಿ, ನೈನಾ ಅಂತೆಲ್ಲ ಮಾಡಿದ್ದೀನಿ. ಹಾಂ, ಫುಲ್ಲು ರಾ ಸಬ್ಜೆಕ್ಟ್ ಸರ್. ಹಾಂ, ಸಬ್ಜೆಕ್ಟ್ ರಾ ಇದೆ, ಬಟ್ ಕ್ಲಾಸ್ ಮಿಕ್ಸ್ ಮಾಡಬೇಕಲ್ಲ, ಸಾಂಗ್ ಡುಯೆಟ್ ಎಲ್ಲ ಬರುತ್ತಲ್ಲ.
Thank you. So Giri ಅವರೇ, ಮೊದಲ ಚಿತ್ರನ ಇದು ನಿಮ್ಮ. ಆ,
ಎಲ್ಲರಿಗೂ ನಮಸ್ಕಾರ. ನಂದು ಇದೇ ಎರಡನೇ ಚಿತ್ರ. ಮೊದಲನೇ ಚಿತ್ರ ನೋ ಪಾರ್ಕಿಂಗ್ ಅಂತ. ಆ, ನಮ್ಮ ಡೈರೆಕ್ಟರ್ ಸರ್ ನಾಗೇಂದ್ರ ಪ್ರಸಾದ್ ಅವರು, ಪ್ರೊಡ್ಯೂಸರ್ ಅಂತ ಕುಮಾರಣ್ಣ. ಇದು ನಮ್ಮ ಎರಡನೇ ಸಿನಿಮಾ.
ಓಕೆ, ಚಾಕ್ನ ಬಗ್ಗೆ ಹೇಳಿ, ನಿಮ್ ಪಾತ್ರದ ಬಗ್ಗೆ ಹೇಳಿ, ಹೇಗ್ ಸೆಲೆಕ್ಟ್ ಆದ್ರಿ, ನಿರ್ದೇಶಕರ ಬಗ್ಗೆ, ಕ್ಯಾಮ್ರಾ ನೋಡ್ಕೊಂಡು ಆ ಕಡೆ ಮಾತಾಡಿ.
ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ಪಳನಿ. ನಾವು ಜೀವನದಲ್ಲಿ ಇಂಪ್ರೂವ್ ಆಗೋಕ್ಕೆ ಏನು
ಸರಿ, ನಿಮ್ದೇನ್ ಪಾತ್ರ ಹೇಳಿ ಸಿನಿಮಾದಲ್ಲಿ?
ಆ, ಒಬ್ಬ ಪೆಡ್ಲರ್ ಹೆಂಗಿರ್ತಾನೆ.
ಪೆಡ್ಲರ್ ನೋಡಿ, ಪೆಡ್ಲರ್ಸ್ ಮಾತಾಡ್ಬೇಕಲ್ವಾ, ನೀವು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ.
Thank you Giri, thank you so much. Madhushree, ಆ ಸೊ ಚಿತ್ರದ ನಾಯಕ ನಟಿ ಮಧುಶ್ರೀ, ತಮ್ಮ ಪಾತ್ರದ ಬಗ್ಗೆ ಹೇಳಿ, ಚಾಕ್ನ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರೋರ್ಗೆ ಎಲ್ರಿಗೂ ನಮಸ್ಕಾರ, ಮೀಡಿಯಾದವ್ರಿಗೆ ನಮಸ್ಕಾರ. ಆ, ನಂದು ಇದು ಹೀರೋಯಿನ್ ಆಗಿ ಮೊದಲನೇ ಮೂವಿ ಮಾಡ್ತಾ ಇರೋದು. ನನಗೆ ಅವಕಾಶ ಕೊಟ್ಟಂತ ಮಾಸ್ಟರ್ಗೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತೆ ಪಳನಿ ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ಸಿನಿಮಾ ಮಾಡಿದ್ದೀನಿ, ನಾಲ್ಕೈದು ಸಿನಿಮಾ ಮಾಡಿದ್ದೀನಿ. ಇದ್ರಲ್ಲಿ ಏನೋ ಡಿಫ್ರೆಂಟ್ ಆಗಿದೆ ಅಂತ ನಾನು ಆಯ್ಕೆ ಮಾಡಿರೋದ್ರಿಂದ ಎಲ್ಲರೂ ಸಪೋರ್ಟ್ ಮಾಡಬೇಕು, ಹೊಸಬ್ರಿಗೆ ನೀವು ಅವಕಾಶ ಕೊಡಬೇಕು. ಮತ್ತೆ ನಮ್ಮ ಡೈರೆಕ್ಟರು ಓಕೆ ಎಲ್ಲ ಕತೆ ಹೇಳಿದ್ದಾರೆ, ಏನೋ ಡಿಫ್ರೆಂಟ್ ಆಗಿದೆ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಕನ್ನಡ ಸಿನಿಮಾನ ಥಿಯೇಟರಲ್ಲೇ ನೋಡಿ ಪ್ಲೀಸ್, ಎಲ್ರಿಗೂ ಸಪೋರ್ಟ್ ಮಾಡಿ. ಮೀಡಿಯಾದವ್ರಿಗೆ thank you, ವೇದಿಕೆ ಮೇಲೆ ಇರೋರಿಗೆಲ್ರಿಗೂ thank you.
ನಿಮ್ ಪಾತ್ರದ ಬಗ್ಗೆನೇ ಹೇಳಲಿಲ್ಲ ಅಷ್ಟೇನಾ? ಓಕೆ, thank you Madhushree, ಧನ್ಯವಾದಗಳು. ಆ, ಮಂಜು ಸರ್ನ ಮಾತನಾಡ್ಸೋಣ. ಸೊ ಭೀಮಾ, ಆ, ಕನ್ನಡ ಚಿತ್ರರಂಗದ ಥಿಯೇಟರ್ಗಳು ಇಲ್ಲ ಜನ ಬರ್ತೀನಿ ಅನ್ನೋ ಟೈಮಲ್ಲಿ ಈ ಸಿನಿಮಾದಿಂದ ಮತ್ತೆ ಹೌಸ್ಫುಲ್ ಶೋ ಕಾಣೋ ತರ ಆಯ್ತು. ಸೊ ನೀವು ಕೂಡ ಭೀಮಾದ ಒಂದು ಭಾಗ, ಮತ್ತೆ ಒಂದು ರಾ ಸಬ್ಜೆಕ್ಟ್, ಮಾಸ್ ಸಬ್ಜೆಕ್ಟ್ಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ, ಹೇಗ ಅನಿಸ್ತಾ ಇದೆ?
ಮೊದಲಾಗಿ ಏನಾದ್ರು ಧನ್ಯವಾದಗಳು. ಆಕ್ಚುಲಿ ನಾವು ಬಿಟ್ಟರು ನಮ್ಮನ್ನ ಬಿಡಲ್ಲ ಅನ್ಸುತ್ತೆ ಈ ಚಾಕ್ನ. ಮತ್ತೆ ಒಳ್ಳೆ ಸಂದೇಶನ ಭೀಮಾ ಮೂವಿಯಿಂದ ಕೊಟ್ಟಿದ್ದೀವಿ. ಮತ್ತೆ ಪಳನಿ ಸರ್ನು ಇವಾಗ ಆ, ದೇಶಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋಕ್ಕೆ ಹೊರಟಿದ್ದಾರೆ. ಸೊ ನಮ್ಮ ಭೀಮಾ ಸಿನಿಮಾ ಎಷ್ಟು ಸಕ್ಸಸ್ ಆಯಿತು, ಸೊ ಅದೇ ಥರ ಈ ಚಾಕ್ನ ಮೂವಿನೂ ಸಕ್ಸಸ್ ಆಗ್ಬೇಕಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊಂತೀನಿ. Thank you.
Thank you, thank you Manju ಅವರೇ. ಸೊ ನಮ್ ಡಿ ಒ ಪಿ ಒಬ್ರು ಮಾತಾಡ್ತಾರೆ ಸರ್, ತಮ್ಮ ಮಾತು, ರಣಧೀರ್ ನಾಯಕ್ ಅವರು.
ಎಲ್ಲರಿಗೂ ನಮಸ್ಕಾರ, ಮೀಡಿಯಾದವರಿಗೂ ನಮಸ್ಕಾರ. ಈ ಸಿನಿಮಾ ಮಾಡೋಕ್ಕೆ ಕೌರವ ವೆಂಕಟೇಶ್ ಸರ್ ಅವರೇ ಕಾರಣ. ನಾನು ಮುಂಚೆ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ದೇನೆ, ಪ್ರೊಡ್ಯೂಸ್ ಮಾಡಿದ್ದೇನೆ, ಮಜ್ನು ಅಂತ. ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗ್ತಾ ಇದೆ ಚಿತ್ರ. ಕತೆ ಕೇಳಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ನಾನು ಹಾಗೆ ಸರ್ ಈ ಥರ ಪ್ಯಾಟರ್ನ್ ಶೂಟ್ ಮಾಡಬೇಕಂದ್ರೆ ಕೆಲವು ನನಗೆ ಈ ಥರ ಕ್ಯಾಮ್ರಾಗಳು ಬೇಕು, ಈ ಥರ ಲೈಟ್ಸ್ಗಳೆಲ್ಲ ಬೇಕು ಅಂದಾಗ ಮಾಡ್ಕೊಡ್ತೀವಿ ಬನ್ನಿ ಅಂತಂದರು. ಮಾಡ್ತಾ ಇದ್ದೀನಿ ಸರ್.